DD super ನ್ಯೂಸ್ಗೆ ಸ್ವಾಗತ. ಕಲಘಟಗಿಯಲ್ಲಿ ದಿನಾಂಕ 9/9/2025ರಂದು ಮುಂಜಾನೆ 11:30ಕ್ಕೆ ಕಲಘಟಗಿ ಎಪಿಎಂಸಿಯಿಂದ ತಹಸೀಲ್ದಾರ್ ಕಲಘಟಗಿ ಕಚೇರಿವರೆಗೆ ಒಳ ಮೀಸಲಾತಿಯಲ್ಲಿ ಆಗಿರುವ ಅನ್ಯಾಯದ ವಿರುದ್ಧ ಬೃಹತ್ ಪ್ರತಿಭಟನಾ ಮೆರವಣಿಗೆಯನ್ನು ಹಾಗೂ ತಹಸೀಲ್ದಾರರ ಮೂಲಕ ಸರ್ಕಾರಕ್ಕೆ ಬಂಜಾರ್, ಬೋವಿ, ವಡ್ಡರ್, ಕೊರಚ, ಕೊರಮ ಸಮಾಜದವರು ತಹಸೀಲ್ದಾರವರಿಗೆ ಮನವಿ ಸಲ್ಲಿಸಿದರು. ಈ ಒಂದು ಪ್ರತಿಭಟನೆಯಲ್ಲಿ ಅರ್ಜುನ್ ಲಮಾಣಿ ಬಂಜಾರ ಸಮಾಜದ ಮುಖಂಡರು, ಸಿಗಟ್ಟಿ ರಾಮಣ್ಣ ಬಂಡಿ ವಡ್ಡರ್ ಬೋವಿ ಸಮಾಜದ ಮುಖಂಡರು, ಉಗ್ನಿಕೆರೆ ಶಿವಾಜಿ ವಡ್ಡರ್ ಬೋವಿ ಸಮಾಜದ ಮುಖಂಡರು, ಸುಳಿಕಟ್ಟಿ ಮಂಗಲಪ್ಪ ಲಮಾಣಿ ಧಾರವಾಡ ಜಿಲ್ಲಾ ಬಂಜಾರ ಸಮಾಜದ ಅಧ್ಯಕ್ಷರು, ವಾಸು ಕೋಣಪ್ಪ ಲಮಾಣಿ ಬಂಜಾರ ಸಮಾಜದ ಮುಖಂಡರು, ಯಲ್ಲಪ್ಪ ಲಮಾಣಿ ಬಂಜಾರ ಸಮಾಜದ ಮುಖಂಡರು, ಬೆಂಡಲಗಟ್ಟಿ ಮೋನೇಶ್ ಲಮಾಣಿ ಬಂಜಾರ ಸಮಾಜದ ಮುಖಂಡರು, ಬೆಂಡಲಗಟ್ಟಿ ರಾಜು ತಮ್ಮಣ್ಣ ಭಜಂತ್ರಿ ಕೊರವ ಸಮಾಜದ ಮುಖಂಡರು, ಜಂಜನ್ಬೈಲ್ ನಿಂಗಪ್ಪ ಲಮಾಣಿ ಬಂಜಾರ ಸಮಾಜದ ಮುಖಂಡರು, ಆಸಕಟ್ಟಿ ದಾನಪ್ಪ ಲಮಾಣಿ, ಆಸಕಟ್ಟಿ ತಾಂಡ ಜೀವನ್ ಲಮಾಣಿ, ನೆಲ್ಲಿಹರಿವಿ ತಾಂಡ ಸುರೇಶ್ ಭಜಂತ್ರಿ ಕೊರವ ಸಮಾಜದ ಮುಖಂಡರು, ಬೆಂಡಲಗಟ್ಟಿ ತಾಲೂಕಿನ ಬಂಜಾರ ಕೊರವಿ ಬೋವಿ ಕೊರಮ ಸಮಾಜದವರು ಎಲ್ಲ ಮುಖಂಡರು ಹಾಗೂ ಮಹಿಳೆಯರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ನಮ್ಮ ಮಾಧ್ಯಮದೊಂದಿಗೆ ಮಾತನಾಡಿದ ಅರ್ಜುನ್ ಲಮಾಣಿರವರು, ಸರ್ವೋಚ್ಚ ನ್ಯಾಯಾಲಯದ ಆದೇಶವನ್ನು ಪರಿಪಾಲನೆ ಮಾಡುತ್ತಿಲ್ಲ, ವರದಿಯು ಅಸಮಂಜಸವಾಗಿದೆ ಎಂದು ಗುಡುಗಿದರು. ರಾಮಣ್ಣ ಬಂಡಿವಡ್ಡರ್ ನಮ್ಮ ಮಾಧ್ಯಮದೊಂದಿಗೆ ಮಾತನಾಡಿದರು. ನಮ್ಮ ಸಮಾಜವನ್ನು ಒಂದು ಮೂಲೆಯಲ್ಲಿ ಕೂರಿಸಿ ನಮಗೆ ಅನ್ಯಾಯ ಮಾಡಿದ್ದಾರೆ. ನಾವು ನಾಳೆಯ ದಿನ ಫ್ರೀಡಂ ಪಾರ್ಕ್ನಲ್ಲಿ ಎಲ್ಲ ತಾಲೂಕಿನ ಬಂಜಾರ, ಬೋವಿ, ವಡ್ಡರ್, ಕೊರಂ, ಕೊರಚ್ ಸಮಾಜದವರು ಸೇರಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸುತ್ತೇವೆ ಎಂದು ಹೇಳಿದರು. ರಾಜ್ಯ ಸರ್ಕಾರ ಒಳ ಮೀಸಲಾತಿಯಲ್ಲಿ ಅನ್ಯಾಯ ಮಾಡಿದ್ದಕ್ಕೆ ನಾವು ಕೊಲಂಬೋ ಸಮಾಜದವರು ತಹಸೀಲ್ದಾರ್ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸುವುದರ ಮುಖಾಂತರ ಈ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಎಂದು ಶಿವಾಜಿ ವಾಡ್ಡರ್ ನಮ್ಮ ಮಾಧ್ಯಮದೊಂದಿಗೆ ಮಾತನಾಡಿದರು. ವರದಿ ರಾವ್ ಸಾಬ್ ಸರಿಕರ್, DD Super News, Belagavi. ದಯಮಾಡಿ ನೀವು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, बोलो भारत माता की, बोलो भारत माता की, बोलो भारत माता की। ಏನೇ ಬರಲಿ, ಏನೇ ಬರಲಿ.
ಕವಳಿಕಾಯಿ ಹರಿದು, ಮಾವಿನಕಾಯಿ ಹರಿದು ಇವತ್ತು ಮಾರಾಟ ಮಾಡಿ ಹೊಟ್ಟೆ ತುಂಬಿಸ್ಕೊಂತ ಇದ್ದಾರೆ ಬಂಧುಗಳೇ. ಮತ್ತು ಅಲ್ಲಿ ಭೂಮಿಗಳು ಇಲ್ಲಿ ದೊಡ್ಡ ದೊಡ್ಡವ್ರು ಏನ್ ನೀವು ಅದಿರಲ್ಲ, ಒಳಗೆ ಹೋಗಿ ಕುಂತ್ಕೊಂಡು ನಿಮ್ಮ ಸೇವೆ ಮಾಡಲು ಈ ಬೋವಿ ಜನ ಹೊಲ ಮನೆ ಇಂಥ ಕೆಲಸಗಳನ್ನ ಮಾಡಿಕೊಂಡು ಬೋವಿ ಜನಾಂಗರು ಬದುಕ್ತಾ ಇದ್ದಾರೆ. ಅಲ್ಲಿ ಕೊರತರು ಅವರು ಇವತ್ತು ಹಂದಿ ಹಿಡಿಯೋದು, ಹಂದಿ ಹಾಕಿದ ಸಗಣಿ ಇವನ್ನೆಲ್ಲನೂ ಕೂಡ ಮಾರಾಟ ಮಾಡಿ ತಾವು ಬದುಕುವಂತ ವ್ಯವಸ್ಥೆ ಅವರಲ್ಲಿದೆ. ಅಲ್ಲಿ ಒಟ್ಟರು ತಮ್ಮ ಕೆಲಸಗಳನ್ನ ಮಾಡಿ ಬಂಧುಗಳೇ, ಗದ್ದಲ ಮಾಡೋದ್ರಲ್ಲಿ ಅರ್ಥ ಇಲ್ಲ. ನಾವು ನ್ಯಾಯ ಕೇಳಕ್ ಬಂದೇವಿ. ನಮಗೆ ಎಲ್ಲಿವರೆಗೆ ನ್ಯಾಯ ಸಿಗೋದಿಲ್ಲ ಅಲ್ಲಿವರೆಗೆ ನಾವು ಇಲ್ಲಿಂದ ಬಿಟ್ಟು ಹೋಗೋದಿಲ್ಲ. ಒಟ್ಟರು ಇವತ್ತ ಕಲ್ಲು ಮಾರಿ ಮಣ್ಣು ಮಾರಿ ಜೀವನವನ್ನು ಮಾಡ್ತಾ ಇದ್ದಾರೆ. ಇನ್ನು ಇಂಥ ಸಂದರ್ಭದಲ್ಲಿ ನಾವು ತಹಸೀಲ್ದಾರ್ಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ ಮತ್ತು ನಾವು DC ಅವರಿಗೂ ಕೂಡ ಸಲ್ಲಿಸ್ತಾ ಇದ್ದೇವೆ. ಇದು ಸರ್ಕಾರ ಗಮನಕ್ಕೆ ಬಂದು ಸರ್ಕಾರ ನಮ್ಮನ್ನು ಎಚ್ಚರಗೊಳ್ಕೊಂಡು ನಮಗೆ ಪರ್ಸೆಂಟೇಜ್ ನಮಗೆ 7ರಿಂದ 8% ಅಂತೂ ಬೇಕೇ ಬೇಕು. ಕೊಡದೆ ಹೋದ್ರೆ ಉಗ್ರ ಹೋರಾಟವನ್ನು ಮಾಡುತ್ತೇವೆ, ಉಗ್ರ ಹೋರಾಟ ಮಾಡ್ತೇವೆ, ನಾವೆಲ್ಲಿ ಹೋಗೋದಿಲ್ಲ. ಇವತ್ತು ಈ ನ್ಯಾಯ ಸಿಗದೇ ಇದ್ರೆ ಹಳ್ಳಿ ಹಳ್ಳಿಗೆ, ತಾಲೂಕಿಗೆ, ಜಿಲ್ಲೆಗೆ, ರಾಜ್ಯಾದ್ಯಂತ ನಾವು ಸ್ಟ್ರೈಕ್ ಅನ್ನ. ಬೋಲೋ ಭಾರತ್ ಮಾತಾ ಕಿ.
ಈಗ ಈ ಹೋರಾಟದ ಉದ್ದೇಶವನ್ನ ಮಾತಾಡಿ ನಮ್ಮ ರಮಣ್ಣ ಅವರು ಒಂದ್ ಎರಡು ಮಾತಾಡ್ತಾರ. ಎಲ್ಲರೂ ಒಂದ್ ಎರಡೆರಡು. ಇದು ತಾಲೂಕು ಲೆವೆಲ್ ನಲ್ಲಿ ಮಾಡ್ತಾ ಇದ್ದೇವೆ, ಮುಂದೆ ಜಿಲ್ಲಾ ಲೆವೆಲ್, ರಾಜ್ಯ ಲೆವೆಲ್ ನಾಳೆ ಮಾಡ್ತಾ ಇದ್ದೇವೆ. ಎಲ್ಲರೂ ಪಾಲ್ಗೊಂಡು ಈ ಸರ್ಕಾರದ ವಿರುದ್ಧ ನಾವು ಧಿಕ್ಕಾರವನ್ನು ಘೋಷಣೆಯನ್ನು ಮಾಡ್ಬೇಕು ಬಂಧುಗಳೇ.
ಇವತ್ತಿನ ಈ ಕಾರ್ಯಕ್ರಮದ ಎಲ್ಲ ಹಿಂದುಳಿದ ವರ್ಗದ ಪರಿಶಿಷ್ಟ ಜಾತಿ ಸೇರಿದಂಥವರು ಇವತ್ತ ಬಂಜಾರ ಸಮಾಜ ಬೋಯಿ ವಡ್ಡರ್.
ಇವ್ರು ಯಾರು ಸರ್ವೋಚ್ಚ ನ್ಯಾಯಾಲಯದ ಆದೇಶವನ್ನು ಪರಿಪಾಲನೆ ಮಾಡ್ತಾ ಇಲ್ಲ ಇವರು. ಆನಂತರ 341 ಆರ್ಟಿಕಲ್ ಏನು, ಆರ್ಟಿಕಲ್ 341 ಸಬ್ಸೆಕ್ಷನ್ 2 ಅದರ ಅಂಶಗಳನ್ನು ಪರಿಗಣನೆ ಮಾಡ್ತಾ ಇಲ್ಲ ಇವರು. ಮತ್ತು ಹಾಗಾಗಿ ಈ ವರದಿ ಏನು ನಾಗಮೋಹನ್ ದಾಸ್ ವರದಿ ಏನಲ್ಲ, ಇದು ಅಸಮಂಜಸವಾಗಿದೆ ಮತ್ತು ಅವೈಜ್ಞಾನಿಕವಾಗಿರ್ತಕ್ಕಂಥ ವರದಿಯಾಗಿದೆ. ಅದಕ್ಕೆ ನಾವು ಒಪ್ಪುವುದಿಲ್ಲ, ಅದಕ್ಕೆ ನಾವು ಒಪ್ಪುವುದಿಲ್ಲ, ಈ ವರದಿ ನಾವು ಒಪ್ಪುವುದಿಲ್ಲ. ನೀವು ಒಂದು ವೇಳೆ ನಮಗೆ 7% ಕೊಟ್ಟುದಾದ್ರೆ ಮಾತ್ರ ಒಪ್ಪುತ್ತೀವಿ. ಮತ್ತೆ ಇನ್ನೂ ಮಾನ್ಯ ಸರ್ಕಾರಕ್ಕೆ ಒಂದು ಗಡುವನ್ನು ಕೊಡ್ತಾ ಇದ್ದೇವೆ, ನಮಗೆ 3 ತಿಂಗಳ ಅವಕಾಶ ಕೊಡಿ ನೀವು.
ಈ ವರದಿಯನ್ನು ನಾವು ಯಾವತ್ತೂ ಒಪ್ಪೋದಿಲ್ಲ ಈ ಸಮಾಜದ ಮುಖಾಂತರ ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದೇವೆ. ಮತ್ತು ಈ ವರದಿಯು ವೈಜ್ಞಾನಿಕ ಅವೈಜ್ಞಾನಿಕವಾಗಿರ್ತಕ್ಕಂಥ ವರದಿಯಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳೇ, ದಯವಿಟ್ಟು ಇದು ಅವೈಜ್ಞಾನಿಕ ವರದಿಯಾಗಿರುವುದರಿಂದ ಕೇಂದ್ರ ಸರ್ಕಾರದ ಜನಗಣತಿ ಈಗ ಸೆಪ್ಟೆಂಬರ್ 22ರಿಂದ ಸ್ಟಾರ್ಟ್ ಆಗ್ತಾ ಇದೆ. ಆ ಜನಗಣತಿ ಮತ್ತು ಈ ಜನಗಣತಿಯನ್ನು ಪರಿಶೀಲಿಸಿದಾಗ ನಮ್ಮ ವಾಸ್ತವ ಪದ್ಧತಿ ಏನದ, ಎಷ್ಟು ಜನಸಂಖ್ಯೆ ಅದ ಅನ್ನೋದನ್ನ ತಾವು ದಯವಿಟ್ಟು ಗಣನೆ ಮಾಡ್ಕೋಬೇಕಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಇದ್ದೆ ನಾನು. ಮಾನ್ಯ ಸರ್ಕಾರಕ್ಕೆ ಯಾಕೆ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ ಅಂತಂದ್ರೆ, ನೀವು ಮಾಡಿರ್ತಕ್ಕಂಥ ವರದಿಯು ಅಪ್ರಬುದ್ಧತೆ, ದೋಷಪೂರಿತ ಮತ್ತು ನ್ಯೂನ್ಯತೆಗಳಿಂದ ಕೂಡಿರ್ತಕ್ಕಂಥ ವರದಿ ಆಗಿರೋದ್ರಿಂದ ಈ ಒಂದು ಸಮುದಾಯ 63 ಸಮುದಾಯಗಳಿಗೆ ನಮ್ಮ ಬೇಡಿಕೆ ಏನಿದೆ, 7%. ಎಷ್ಟು ಪರ್ಸೆಂಟ್ ರೀ? 7.